ತಾನೊರ್ಮೆ ತಿರುಗುತಿರಲ್ ಅರಮನೆಯ ಸಿರಿದೋಂಟದುಳ್ ಮರಿಯ ತೆರವಾಗಿಡುತೆ.
ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದೆಯರೇ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು ಕವಿ. ಕವಿ ಯಾರು?
ವ್ಯಕ್ತಿಯಿಂದ ಕಲೆ ತನ್ನ ಆಕಾರ ಪಡೆದು ಹೇಗೆ ಹೊರಬೀಳ್ತದೆ ಅನ್ನೋದನ್ನು ನೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮೊಗಪಡದ ಮನದಲ್ಲಿ ಮಾಡಿತ್ತು.
ಈ ಓಲ್ಡ್ ಟೆಸ್ಟ್ಮೆಂಟ್ ಸೇಜ್ ಹೇಳ್ತಾನೆ, underneath are the everlasting arms. ಒಳಗಿದ್ದಾರೆ ದೇವರು, ಈ ಆತ್ಮವನ್ನು ಹಿಡಿದಿಟ್ಟು ಹಿಡ್ಕೊಂಡಿದ್ದಾರೆ, ಕೈಯಲ್ಲಿ ತೋಳು ಹಿಡ್ಕೊಂಡಿದ್ದಾರೆ, ಬಿಟ್ಟಿಲ್ಲ ನಿನ್ನನ್ನು. ತುಂಬಾ ಕಷ್ಟ ಇದೆಯಲ್ಲ, ಅಯ್ಯ ಕಷ್ಟ ಆಗಿದೆ, ಅದು ಜೀವನದ ಲಕ್ಷಣ. ಅದು ವ್ಯವಹಾರದ ಲೋಕದ ಜೀವನದಲ್ಲಿ ತಪ್ಪಿದ್ದಲ್ಲ ಇದು, ನೀನು ಸಹಿಸ್ಕೋಬೇಕು. ನಿನಗೆ ದೇವರು ಕೊಟ್ಟಿರೋದು ಇದು, ಯಾಕೆ ಕೊಟ್ಟು ನಾವು ಕೇಳವನ್ನ ಬೇಕಾದ್ರೆ ಹೇಳ್ತಾನೆ. ಉತ್ತರ ಇದೆ, ನಿನಗೆ ಗೊತ್ತಾಗೋದಿಲ್ಲ, ಅದು ಸುಮ್ಮನೆ. ಎಂಥ ಊರ.
ಕನ್ನಡ ಪರವಾದ ಗೋಕಾಕ್ ವರದಿಯ ಮೂಲಕ ನಾಡಿನಾದ್ಯಂತ ವಿಕೃ ಗೋಕಾಕ್ ಎಂದೇ ಚಿರಪರಿಚಿತರಾಗಿದ್ದ ವಿನಾಯಕ ಕೃಷ್ಣ ಗೋಕಾಕರು ಅಂತಾರಾಷ್ಟ್ರೀಯ ಖ್ಯಾತಿಯ ಎತ್ತರದ ವ್ಯಕ್ತಿ.
ಸ್ವಚ್ಛಂದ ಛಂದದಲ್ಲಿ ಜಲಕ್ರೀಡಾ ವೃತ್ತದಲ್ಲಿ ಅನುದಿನವೂ ತೆರೆಗಳು ಹಿಡಿದ ತಾಳಲಯದಲ್ಲಿ.
Talked about Karl Marx and M N Roy and Lohia and Jayaprakash Narayan for half an hour, we would talk for one full hour on Kumaravyasa, on the Vachanakaras, on Bendre, on Kuvempu. So we wouldn't know where our political discussion began and uh, where uh, our literary discussions began. One would flow from one to the other. That was the kind of atmosphere in which I grew up.
ನಾನು ಹದಿನಾರು ಹದಿನೇಳು ವರ್ಷದವನಿರುವಾಗ ಈ ಒಂದು ಹುಚ್ಚು ಹಿಡಿತು ನನಗೆ. ಅದಂತಂದರೆ ಎಲ್ಲರ ಚಿತ್ರಗಳನ್ನು ಬಿಡಿಸಿ, ಇದು ಟಿ ಎಸ್ ಎಲಿಯಟ್ ಅಂದಿದ್ದು, ಇದನ್ನು ಅವ್ರಿಗೆ ಕಳಿಸ್ಕೊಡ್ತಿದ್ದೆ. ಅವ್ರ ಕಡೆಯಿಂದ ಆಟೋಗ್ರಾಫ್ ಅದ್ರ ಮೇಲೆ ಆಟೋಗ್ರಾಫ್ ಮಾಡಿಸಿ ತಿರುಗಿ ತಗೋತಿದ್ದೆ. ಆಮೇಲೆ ಸಾಧಾರಣ ಹದಿನೇಳು ಹದಿನೆಂಟನೇ ವಯಸ್ಸಿಗೆ ನಾನು ಅದನ್ನು ಶಾನ್ ಒಕೀಸಿ ಅಂತ ಒಬ್ಬ ಐರಿಷ್ ಪ್ಲೇರೈಟಿಗೆ ಕಳಿಸ್ಕೊಟ್ಟೆ. ಅವರು ತಿರುಗಿ ಕಳಿಸಿ, ಯಾಕೆ ಸುಮ್ಮನೆ ನಿನ್ನ ಟೈಮ್ ವೇಸ್ಟ್ ಮಾಡ್ತೀಯ ಆಟೋಗ್ರಾಫ್ ಕಲೆಕ್ಟ್ ಮಾಡ್ಕೋತಾ, ಅದಕ್ಕಿಂತ ನಿನ್ನ ನೀವು ಉಳಿದವ್ರು ನೀನು ಆಟೋಗ್ರಾಫ್ ತೊಗೊಳಂಗೆ ಮಾಡು ಅಂತ ಬರೆದ್ರು. ನನಗೆ ಹೌದು ಅಂತ ಅನಿಸ್ತು. ಆಮೇಲೆ ನಾನು ಸ್ಟಾಪ್ ಮಾಡಿದೆ.
ಮೊದಲಿಗೆ ಅಲ್ಲಮ ಪ್ರಭುವಿಗೆ ಶರಣಾರ್ಥಿ, ಕೂಡಿ ಕುಂತ ಜನಕ್ಕೆಲ್ಲ ನಮ್ಮ ನಮನ. ಕಲಿಯುಗದೊಳಗಿನ ಕಥೆಯ ವಿಸ್ತಾರವ ತಿಳಿಸಿ ಹೇಳುವೆ ಕೇಳಬೇಕ್ರಿ ಜನ. ಕೂಡಿ ಕುಂತ ದೈವಕ್ಕೆ ಕೈ ಮುಗಿದ ಹೇಳತೇನೋ ಮರೆಯಿರಿ ಮುಂದೆ ಬಂದ್ರೆ ಚೂರು ಕೆಸರ. ಯಪ್ಪ ಸ್ವಾಮಿ ಗುರುದೇವ ತಪ್ಪು ಮರ್ತ ಒಪ್ಪು ಕೊಡು, ನೆಪ್ಪಿನಾಗ ಇಡೋ ಹಂಗೆ ಸರ್ವರ. ಆ ಹೇಳ್ತೇನೆ ಕೇಳಬಾರ್ದಲ್ಲ. ಆ ಹುಡುಗ ಬರ್ತಾನೆ, ಇಂಗ್ಲೀಷ್ ಕಲಿತಾನೆ. ಇಂಗ್ಲೀಷ್ ಕಲಿತು ಆ ನಮ್ಮೂರಿಗೆ ಮಳೆ ಇರೋದಿಲ್ಲ. ಅಲ್ಲಿ ದೇವ ದೇವ್ರು ಹೇಳಿದ್ದೇನು, ಗೌಡನ ಮಗ ಬಂದು ಐದು ಹೆಜ್ಜೆ ಇಟ್ಟಿದ್ದಾದರೆ ಮಳೆ ಆಗ್ತದೆ. ಐದು ಹೆಜ್ಜೆ ಇಟ್ಟ, ಮಳೆ ಆಗಲಿಲ್ಲ. ಜನ ತಿಳ್ಕೊಂಡ್ರೆ ಇವ ಗೌಡನ ಮಗ ಅಲ್ಲ, ನಮ್ಮ ಗೌಡನ ಮಗ ಅಲ್ಲ ಇವನು.